ಅಲ್ಲ, ನಾವು ನಿಮ್ಮನ್ನ ತೆಗಿತಾ ಇಲ್ಲ ಸರ್, ನಾವು ಫುಡ್ ತಗೋತಾ ಇದೀವಿ, ನಿಮ್ಮನ್ನ ತೆಗಿತಾ ಇಲ್ಲ, ನಾವು ವಿಡಿಯೋ ಮಾಡ್ತಾರ ಕೊಡಿ. ನೀವ್ ಯಾಕೆ ಭಯ ಪಡ್ತೀರಾ? ನಿಮ್ಮನ್ನ ತೆಗಿತಾನೆ ಇಲ್ವಲ್ಲ ನಾವು. ಸರ್, ನಮ್ಮನ್ನ ತಗೋತಾ ಇದೀವಿ, ಅದನ್ನ ತಗೋಬಾರ್ದಾ? ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ನಮ್ಗೆ ಗೊತ್ತಿಲ್ಲ.
ಗಂಟೆ ಜಾಸ್ತಿ ಅಮ್ಮ. ಅರಿ ಅಂಕಲ್ ಅಮ್ಮ.
ಲೇಸ್ ಇಲ್ವಾ? ಲೇಸ್ ಲೇಸ್ ಇದೆಯಾ?
ಲೇಸ್ ಇಲ್ಲ ಮೇಡಮ್, ಖಾಲಿ ಆಗಿದೆ. ಬಿಂಗೋ ಇದೆ.
ಬಿಂಗೋ ಬೇಡ, ಲೇಸ್ ಬೇಕು. ಎಲ್ಲಿಂದ ಬೇಕಿತ್ತು? ಲೈಮ್ ಜ್ಯೂಸ್ ಏನಿಲ್ವಾ? ನಿಂಬೆ ಹಣ್ಣು ಜ್ಯೂಸ್ ಏನೇನೋ? ಲೆಮನ್ ಜ್ಯೂಸ್ ಇದೆಯಾ ಅಂತ ಕೇಳಿದವ್ರಿಗೆ.
ಹೇಳ್ತೀನಿ
ಲೆಮನ್ ಜ್ಯೂಸ್ ಇದೆಯಾ? ಹಾಂ, ಕೊಡಿ ಒಂದು,
ಲೆಮನೆಗೆ.
ಬೇಗ ಫಾಸ್ಟಾಗಿ. ಎಲ್ಲ ಬೇರೆ ನೋಡ್ಬೋದು. ಬಿಡಿ ಬಿಡಿ, ಅವ್ರು ಮಾಡತ್ರ ಅಲ್ಲೇ ಹೋಗ್ಬಿಡೋಣ ಬಾ. ಮತ್ತೆ ಲೇಸ್ ಇದೆಯಾ? ಲೇಸ್ ಇದೆಯಾ? ಇದೆಯಾ? ಕೊಡಿ ಒಂದು 5 ರೂಪಾಯಿಂದ.
ಎಷ್ಟು ಒಂದ?
ಹಾಂ, ಒಂದು ಕೊಡಿ ಲೇಸು. ಅದರ ಕೊಡಕ್ಕೆ ಎಲ್ಲ ಎಮ್ ಅಲ್ವಾ ಇದು? ಎಮ್ಮು ಮಾರಿಗೋಲ್ಡ್ ಇದೆ ಸರ್, ಚಿಕ್ಕದು. ಹಾಂ, ಯಾವ್ದಾದ್ರು ಎಮ್ಮಿಂದ ಸ್ಟಾರ್ಟ್ ಆಗೋದು. ಹಾಂ, ಯಾವ್ದಾದ್ರು ಪರವಾಗಿಲ್ಲ. ಹಾಂ, ಎಲ್ಲೋ ಲೇಸು. ಹಾಂ, ಇಲ್ಲ ಕಾಫಿ ಪುಡಿನ ಅದು ನೆಸ್ಲೇನ ಅದು? ಹಾಂ, ಕೊಡಿ ಸರ್.
ಆ ಕಂಪ್ನಿ ಕಣಮ್ಮ.
ಕಂಪ್ನಿದೇ ಮೇನ್ ಬರಬೇಕು ಅಂತ ಹೇಳಿದ್ದು. ಇದು ಬಿಚ್ಕೊಡಿ ಈಗ. ಇದು ನೆಸ್ಲೆನೆ. ಹಾಂ, ಮಾರಿಗೋಲ್ಡ್ ಇದನ್ನು ಬಿಚ್ಚ. ಈಗ ಪರ್ಕು ಸರ್, ಓರಿಯೋ ಬಿಸ್ಕೆಟ್ ಇದೆಯಾ? ಓರಿಯೋ ಸರ್, ಚಿಕ್ಕದು ಬೇಕಿತ್ತು.
30 ರೂಪಾಯಿ.
ಚಿಕ್ಕದಿಲ್ವಾ? ಹಾಂ, ಕೊಡಿ ಕೊಡಿ. ಹಾಂ, ಪರ್ಕ್ ಕೊಡಿ ಸರ್, ಹಂಗೇನೆ ಒಂದು ಕೊಡಿ, 5 ರೂಪಾಯಿ. ಬಿಚ್ಚು.
ಹ್ಞೂ, ಅಷ್ಟೇ ತಿನ್ನು.
ನೆಕ್ಸ್ಟ್ ಕ್ಯೂ ಹುಡುಕ್ಬೇಕಲ್ಲ ಬಿಟ್ಟು. ಕ್ಯೂ ಏನೂ ಇಲ್ಲ ಅಲ್ವಾ ಸರ್ ಇಲ್ಲಿ? ಕ್ಯೂ ಆಲ್ಫಾಬೆಟಿಕಲ್ ಏನಿಲ್ಲ ಅಲ್ವಾ? ಅಲ್ಲಿ ಇದು ಮೋರ್ ಇದೆ ಪ್ರೀತು, ಅಲ್ಲಿಗೆ ಹೋಗ್ಬಿಡೋಣ, ಅಲ್ಲಿ ಓಟ್ ಸಿಗುತ್ತೆ. ಬಾ, ನಡೆಯೋದೇ ಹಿಂಸೆ ಈಗ. ಬಾ, ಓಡ್ತೀನಿ. ಯಾವ್ದು ಸರ್ ಇದು? ಹಾಂ ಹಾಂ ಹಾಂ, ಇದು ಕ್ಯೂ ಇಂದ ಸ್ಟಾರ್ಟ್ ಆಗಬೇಕು ವಿಡಿಯೋಗೆ. ಇದು ಬಿಟ್ರೆ ಯಾವ್ದಿಲ್ವಾ ಸರ್? ಕ್ಯೂ ಆಲ್ಫಾಬೆಟಿಕಲಿ ಯಾವ್ದಾದ್ರು ತಿನ್ನೋ ಐಟಮ್ಸ್ ಇದೆಯಾ? ಕ್ಯೂ ಕ್ಯೂ ಯಾವ್ದು ಇಲ್ವಾ? ಎಲ್ಲ ಟೈಮ್ ಆಗ್ಲೇ 6:33, ಇನ್ನ 27 ನಿಮಿಷ ಅಷ್ಟೇ ಬ್ಯಾಲೆನ್ಸ್ ಇರೋದು. ಬಾ, ಕ್ಯೂ ಬಂದಿದ್ದೀವಿ, ಆದ್ರೂ ಬೇಗನೆ ಬಂದಿದ್ದೀವಿ ಕ್ಯೂಗೆ. ಬೇಗ ಬಾ. ಅವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ, ಅವ್ರು ಎಷ್ಟು ಬಂದಿದ್ದಾರೆ ಇಷ್ಟೊತ್ತಿಗೆ ಗೊತ್ತಿಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಬ್ಯಾಂಗಲ್ ಸ್ಟೋರಲ್ಲೂ ಜನ ಜನ. ಅವನ ಹಿಂದೆ ಬರ್ತಾವನ ಅವನು, ಆಯ್ತಾ? ನಾನು ಹಿಂದೆ ಹೋಗ್ತಾ ಇದ್ದೀನಿ. ಹಬ್ಬ ಇದೆ, ನಡೆಯೋಕೆ ಹಿಂಸೆ ಆಗ್ತಾ ಇದೆ. ಗಣಪತಿ ಹಬ್ಬಕ್ಕೆ ನೋಡಿ, ಅವಾಗಲೇ ಗಣೇಶ. ಈ ಹೆಬ್ಬಾಳ್ ಸೈಡಲ್ಲಿ ಗಣಪತಿ ಹಬ್ಬಕ್ಕೆ ಒಳ್ಳೆ ಗಣಪತಿಗಳಿರ್ತಾರೆ. ಇಲ್ಲಿ ಮೋರ್ಗ್ ಬಂದಿರೋದು, ಇಲ್ಲೇನಾದ್ರು ಓಟ್ಸ್ ಸಿಗುತ್ತಾ ನೋಡ್ಬೇಕು. ಕ್ಯೂನಲ್ಲಿ ಯಾವ ಆಲ್ಫಾಬೆಟಿಕಲ್ಲಿ ಏನ್ ಸಿಗುತ್ತೆ ನೋಡ್ಕೊಂಡು ತಗೋಬೇಕು. ಇದ್ರಲ್ಲಿ ಚಿಕ್ಕದಿಲ್ವಾ ಸರ್? ಅದು ದೊಡ್ಡದಿದೆ ಓಟ್ಸು, ಚಿಕ್ಕದು ಯಾವ್ದಿಲ್ವಾ ಅಂತ.
ಇಲ್ಲ, ಅವ್ರಿಲ್ಲ ಅಂದ್ರಲ್ಲ ಅಂತಾನೆ ಹೇಳಿದ್ದು. ಅಲ್ಲಿ ನೋಡಿ, ಇಲ್ಲಿ ಎಷ್ಟೊತ್ತು ಮಾಡ್ತಾ ಇದ್ದೀರಾ ಅಂತ. ಚೂರು ಬೇಗ ಕೊಡಿ ಅಂತ. ಚೇಂಜ್ ಕೊಟ್ರ ನಿಂಗೆ? ಮತ್ತೆ ಒಂದೇ ಸಿಕ್ಕಿದಿಲ್ಲಿ. ಈ ಒಂದಕ್ಕೇನೆ ಇಷ್ಟೊತ್ತಾಯ್ತು. ಇಲ್ಲೇ 10 ನಿಮಿಷ ಕಾಲಂಟೆ ಆಗೋಯ್ತು ಬಿದ್ದು. ಎಳಿಯೋ ತಗಡೆ ಏನಾಗಲ್ಲ.
ಇಳ್ದಿನಿ ಸ್ವಲ್ಪ ತಗೋ.
ಹಾಂ ಬಾ. ಓಟ್ಸು, ರಸ್ನ ರಸ್ನ ಎಷ್ಟಾಯ್ತು? ಪ್ರೀತು ಕೊಡು, ಚೇಂಜ್ ಕೊಡು. ಇದು ಹಂಗೆ ಮಾಡೋಕ್ಕಾಗಲ್ಲ ಇಲ್ಲಿ. ಆಯ್ತು ಅಷ್ಟೇ, ಬಿಡು ಬಿಡು. ಶೊಟ್ಟು ಇದು ಎಸ್ ಬಿಡ್ತೀನಿ ಪ್ರೀತು, ಇಲ್ಲಾಂದ್ರೆ ಎಲ್ಲ ಬಟ್ಟೆಗೆಲ್ಲ ಆಗುತ್ತೆ, ಸಾಕು.
5 10 ರೂಪಾಯಿ ಕೊಟ್ಟಿದ್ಯಾ?
5 ರೂಪಾಯಿ ಕೊಡಿ. ನಾ ಶುಗರ್ ತೆಗಿ,
ಹ್ಞೂ ಆಯ್ತು ಬಾ ಆ ಕಡೆ.
ಶುಗರ್ ಇಲ್ಲೇ ತೆಗಿ, ಅಲ್ಲಿ ತೆಗಿಯಂಗಿಲ್ಲ. PQRS T ಇಂದ ಇಲ್ಲೇ ತಗೋಬೋದಿತ್ತಲ್ಲ ಇನ್ನೊಂದು. ಟೀ ಇಂದ ಏನ್ ಬರುತ್ತೆ ನೋಡು. ಶುಗರು ಟೀ ಇಂದ ಏನ್ ಬರುತ್ತೆ ನೋಡ್ಬಿಟ್ಟು. ಟ್ಯಾಂಗೋ ಇದೆ ಪಿತು ಅದು. ಮೇಡಮ್ ಅದೊಂದು ಕೊಡಿ, ಟ್ಯಾಂಗ್ ಕೊಡಿ ಮೇಡಮ್.
ಅದೇ
ಎರಡು ಒಂದೇ ಅದು ಹೋಟೆಲಲ್ಲಿ ಇದು ಆಲ್ಫಾಬೆಟಿಕಲ್ ಬೇರೆ ಬರುತ್ತಲ್ಲ.
ಕ್ಯಾಮರಾ ಆಫ್ ಮಾಡಿ.
ಅಲ್ಲ, ನಾ ನಿಮ್ಮನ್ ತೆಗಿತಾ ಇಲ್ಲ ಸರ್, ನಾವು ಫುಡ್ ತಗೋತಾ ಇದೀವಿ, ನಿಮ್ಮನ್ ತೆಗಿತಾ ಇಲ್ಲ, ನಾವು ವಿಡಿಯೋ ಮಾಡ್ತಾರ ಕುಡಿ. Tang Tang TNG Tango. ನೀವ್ ಯಾಕೆ ಭಯ ಪಡ್ತೀರಾ? ನಿಮ್ಮನ್ ತೆಗಿತಾನೆ ಇಲ್ವಲ್ಲ ನಾವು. ಸರ್ ನಮ್ಮನ್ ತಗೋತಾ ಇದೀವಿ, ಅದನ್ನ ತಗೋಬಾರ್ದಾ? ಇದು ಪೌಡರ ಇದು.
നിങ്ങൾക്ക്
ಟೀ ಆಯ್ತು. STU Preethu, Unibic Preethu, Unibic. ಅನಿ ಓದು ಬಿಡು. ಅಲ್ಲಿ ಅವರು ಸುತ್ತಾವ್ರೆ, ಅವ್ರು ಎಲ್ಲಿಗೆ ಸೇರ್ಕೊಂಡವ್ರೋ ಗೊತ್ತಿಲ್ಲ. ಏನು ಸಿಗ್ತಾ ಇಲ್ಲ, ಎಲ್ಲ ಫುಲ್ ಬಟ್ಟೆ ಅಂಗಡಿ, ಎಲೆಕ್ಟ್ರಿಕ್ ಶಾಪು, ಮೊಬೈಲ್ ಅಂಗಡಿಗಳು ಇಷ್ಟನೇ ಸಿಗ್ತಾ ಇಲ್ಲ. ಯೂನಿಬಿಕ್ ಯೂನಿಬಿಕ್ ಕುಡ್ಕದೆ ಮೈಸೂರಲ್ಲಿ ದೊಡ್ಡ ಸಾಹಸ ಆಯ್ತಪ್ಪ. ಗಂಟೆಗೆ ಎಂಟು ಬಾ ಹೋಗ್ಲಿ, ಏನು ಮಾಡೋಕ್ಕಾಗಲ್ಲ. ಒಂದೆಷ್ಟು?
ಒಂದು ಸೀಟ್ ಕೊಡ್ಲಾ?
ಏ ಒಂದ್ ಕೊಡಿ ಸರ್ ಸಾಕು,
ಒಂದು ಐದು ಕಡಿಮೆ ಆಗುತ್ತೆ, ಒಂದು ಐದು ಕೊಡ್ಲಾ?
ಒಂದು ಕೊಡಿ ಸರ್. ವಿಕ್ಸ್ ಚಾಕ್ಲೇಟ್ ಒಂದು ಕೊಡಿ ಹಂಗಾರೆ.
ಸಾಕಾಯ್ತು
ಒಂದ್ ಸಾಕು, ಒಂದ್ ಸಾಕು. ನಿನ್ನ ಹತ್ರನೇ ಇದೆಯಲ್ಲ ಕೊಡು. ಎಷ್ಟು ಸರ್ ಇದು?
ನೋಡಿ. ಒಂದು ಎರಡು.
ಒಂದ್ ಸಾಕು ವಿಕ್ಸ್ ಚಾಕ್ಲೇಟ್. ನಾವು ಯೂನಿಬಿಕ್ ಹುಡುಕ್ತಾ ಇದೀವಿ, ಎಲ್ಲೂ ಸಿಕ್ಕಿಲ್ಲ ಸರ್ ನಮ್ಗೆ. ಹೆಚ್ಚು ಕಮ್ಮಿ ಅಲ್ಲೆಲ್ಲ ಸುತ್ಕೊಂಡ್ ಬಂದಿದೀವಿ. ಇಲ್ಲಿ ಈ ಅಂಗಡಿಲಿ ಒಂದು ಕೇಳ್ಬಿಡೋಣ. ಈ ಇಷ್ಟು ಇಷ್ಟು ಅಲ್ಲಿ ಮೂರೇ ಮೂರು ಕಡೆ ತಗೊಳ್ಳೋದಲ್ಲಿ, ಜಾಸ್ತಿ ತಗೊಳಂಗಿಲ್ಲ ಅಲ್ಲಿ. ಒಂದೇ ನಿಮಿಷ ಇರೋದು, ಹೋಗಕ್ಕಾಗಲ್ಲ ಬಾ. ಸಕ್ಕ ಟ್ರಾಫಿಕ್ ಇಲ್ಲಿ ಹೆಬ್ಬಾಳಲ್ಲಿ. ಇಬ್ರು ಹಿಂಗ್ ಕೂತಿದೀವಿ. YZ ಅಲ್ಲಿ ನಾವು ಸೋತೋಗ್ಬಿಟ್ವಿ. ವೈನಲ್ಲಿ ಏನು ಸಿಗ್ಲಿಲ್ಲ. ಅಲ್ಲಿ ಕೆಳಗಡೆ ಡೌನ್ ತನಕ ಹೋಗಿ ಬಂದ್ವಿ. ಯುಗೆ ಯೂನಿಬಿಕ್ಕೆ ಸಿಗ್ಲಿಲ್ಲ ನಮ್ಗೆ ಇಲ್ಲೆಲ್ಲ. UVW ಅಲ್ಲಿ ಮುಗಿಸ್ಕೊಂಡಿಲ್ಲ ಬಂದ್ವಿ. YZ ನಾವು ಕ್ಲಿಯರ್ ಮಾಡಕ್ ಆಗ್ಲಿಲ್ಲ. ಕಾಲ್ ಗಂಟೆ ಆಗಿ ಹೋಯ್ತು ಪ್ರೀತಲ್ಲಿ ಇದ್ದಾಗ ನಾವು ಹೆಚ್ಚು ಕಮ್ಮಿ 7 ಕಾಲನ 7 7 ಕಾಲ
ನೀನ್ ಕರೆಕ್ಟ್ ಮಾಡ್ಬೇಕು. ಅವ್ರ ಇಪ್ಪಿ ತಗೊಂಡ್ ತಿನ್ಕೊಂಡಿದ್ರೆ.
ಅಲ್ಲ ಇಟ್ಟಿ ತಗೊಂಡಿದ್ರೆ ಅತ್ತ ಇದು ಬರಲ್ಲ, ಅದು ಹಂಗ್ ಮಾಡಂಗಿಲ್ಲ.
ಕಾಸ್ಟ್ಲಿ ನಿಜ. ಇವ್ರು ಇನ್ನ ಬರ್ತಾನೆ ಅವ್ರೆ. ಮೋಸ್ಟ್ಲಿ ಅವ್ರು ಕ್ಯೂ ತಗೊಳ ಕ್ಯೂದು ಹುಡ್ಕೊಂಡೋಗಿರೋದು ಪ್ರೀತು. ನಾವು ಟೋಟಲ್ ಎಷ್ಟು ಪ್ರೀತು?
ಸಿಗ್ತಾರೆ.
170 ರುಪೀಸ್ ನಾವು ಸೇವ್ ಮಾಡಿದೀವಿ. 170ನ ನಾವು ಸೇವ್ ಮಾಡಿದೀವಿ. 330ನ ನಾವು ಖರ್ಚು ಮಾಡಿದ್ವಿ. 170 ಉಳಿಸಿದ್ವಿ. ಅವರೆಷ್ಟು ಉಳ್ಸವ್ರೆ, ಏನೇನ್ ಮಾಡಿದ್ದಾರೆ ನೋಡೋದು.
ಅವ್ರ ಬಾ.
500 ರೂಪಾಯಿ ನಾವು ಇಲ್ಲ, ಅವ್ರು ಕಾಸ್ಟ್ ಇದೆ. ನಮ್ಗೆ ಸ್ಟಾರ್ಟಿಂಗ್ ಸ್ವಲ್ಪ ಇಲ್ಲಿ ಬೇಕ್ರಿಲೇ 80 ರೂಪಾಯಿ ಹೋಗ್ಬಿಡ್ತು ಪ್ರೀತು.
ಅವ್ರು ಆಗ್ಲೇ 20 ರೂಪಾಯಿ ಕೇಕ್ ತಿಂತಿದ್ರು ಅವರು.
ಯಾವಾಗ ನಮ್ದು ಹೆಚ್ಚು ಕಮ್ಮಿ ಅಷ್ಟೇ ಇದ್ದಿದ್ದು.
ಆಗ್ಲೇ ನಾವು 1 ರೂಪಾಯಿ ಮುಗಿಸ್ಬಿದೆ.
ಮೋಸ್ಟ್ಲಿ ಅವರು ಐಸ್ ಕೇಕ್ ತಗೊಂಡವ್ರಿ ಪ್ರೀತು.
ದಿನೇ ಎಷ್ಟು ಉಳ್ಸಿದ್ರಿ ನೀವು ಫಸ್ಟ್ ಹೇಳಿ, ನಾನು ನಿಮ್ಮನ್ ಕೇಳಿದ್ದು ಹೇಳಿ.
ನೀವ್ ಎಷ್ಟು ಉಳ್ಸಿದ್ರಿ ಹೇಳಿ? ನೀವ್ ಎಷ್ಟು ಉಳ್ಸಿದ್ರಿ? ಎಲ್ಲಿ ತನಕ ಮಾಡಿದ್ರಿ ಹೇಳಿ ಫಸ್ಟ್?
ಎಸ್ಸು.
ಹಾ,
ಎಸ್ಸಾ?
ನೀವು
ಅಷ್ಟೇನಾ?
ಹೇಳಿ.
ನಾನು ಬರೀ
ವೈ ವೈ
ಹಾ,
ವೈ ಮಾಡಕ್ಕಾಗ್ಲಿಲ್ಲ, ಅದಕ್ಕೆ ನಿಂತ್ಕೊಂಡ್ವು. ವೈ ಝೆಡ್ ಎಕ್ಸ್ ಅಲ್ಲಿ ಏನೋ ಸಿಕ್ತು.
ಎಕ್ಸ್ ಅಲ್ಲಿ ಏನ್ ಸಿಕ್ತು? ಹಂಗಿದ್ರೆ ಎಕ್ಸ್ಗೆ ಲಾಸ್ಟ್, ಅದು ವೈ ಬರಲ್ಲ.
ಆಯ್ತು, ಎಕ್ಸಿಲ್ಲ.
ಎಕ್ಸ್ ವೈ ಝೆಡ್ ಆಯ್ತು, ಎಕ್ಸ್ ತಗೋ, ಎಕ್ಸ್ ವೈ ಝೆಡ್ ತಗೋ, ಎಕ್ಸ್ ವೈ ಝೆಡ್ ತಗೋ,
ಸ್ಟಾಪ್ ಆಗ್ಬಿಟ್ವಲ್ಲೇ.
ಎಕ್ಸ್ ವೈ ಝೆಡ್ಗೆ ತಗೋ. ನೀನ್ ಎಷ್ಟು ತಗೊಂಡೆ?
ಎಸ್ ತನಕ ಮಾಡಿದ್ವಿ. ಅಮೌಂಟ್ ಎಷ್ಟು ಉಳ್ಸಿದ್ರ?
170.
ನಾವು 223 ಅಷ್ಟೇ.
ನಾವು ಅಲ್ಲಿ ತನಕ ಹೋಗಿದ್ವಲ್ಲ. ಏನಿಲ್ಲ, ಪ್ರಾಮಿಸು ನೋಡು.
ಅಮ್ಮ ನಿಜ. ಇರು ಇರು ಇರಿ, ಇಬ್ರು ಮಾತಾಡ್ಬಿಡಿ.
ಯಾರ ನೀವು ವಿನ್ನರ?
ಪಾಪ ನೀವೇ.
ಹಾ, ಎಷ್ಟು ಸ್ಟ್ರೈನ್ ಆಯ್ತು ಗೊತ್ತಾ?
ಇವಾಗ ನಾವೆಷ್ಟು
ಎಲ್ಲಿ ತನಕ ಹೋಗಿದ್ರಿ?
ನಾವು ಅಲ್ಲಿಗೆ ಹೋದ್ವಿ ಅಮ್ಮ. ಮೋರಲ್ ಬೈದ್ಬಿಟ್ರು ಅಮ್ಮ, ಯಾಕೆ ವಿಡಿಯೋ ಮಾಡ್ಕೊಂತ ಇದ್ದೀರಾ, ಹೋಗಿ ಹೋಗಿ ಅಂತ, ವಿಡಿಯೋ ಆಫ್ ಮಾಡಿ ಅಂತ.
ಯಾಕೆ? ನಾನ್ ಮಾಡ್ದೆ.
ನೀವ್ ಮಾಡಿದ್ರ? ಅದಕ್ಕೆ ಬೈದವ್ರು ನಮ್ಗೆ.
ಅವನು ಏನ್ ಮಾಡ್ದ ಗೊತ್ತಾ? ಬಿಲ್ ಹಾಕದ ಒಂದ್ ಗಂಟೆ ಮಾಡ್ದ. ನೀ ಸಖತ್ ಬೇಜಾರಾಯ್ತು, ಬಿಲ್ಲೇ ಹಾಕ್ತಾ ಇಲ್ಲ ಅವನು. ಒಂದ್ಸರಿ ತೋರಿಸ್ಬಿಡು ಅವಳಿಗೆ. 170 ಇದೆ ನಮ್ಮ ಹತ್ರ.
ತೋರ್ಸಿ ತೋರ್ಸಿ, ನಮ್ದು ಲೆಕ್ಕ ಹಾಕೊಂಬಿಡಿ. ನಮ್ ಬರೀ ಚಿಲ್ಲರೆಗಳೇ ಉಳ್ಸ್ಕೊ ಬಂದಿದ್ದೀವಿ, ತಗೋಬಿಡಿ.
ಹಾ, ಇರ್ಲಿ, ತೊಂದ್ರೆ ಇಲ್ಲ.
ಸ್ವಿಚ್ ಆಫ್ ಆಯ್ತು ಅನುಷಾ. ಅದ್ ವಿಡಿಯೋ ಬಂದಿದ್.
ಟಾಸ್ಕ್ ಎಲ್ಲ ಮುಗೀತು. ಅನಿ, ಯಾರನ್ನೇ ಗೆದ್ದಿದ್ದು? ಅನಿ, ಅನಿ ಈ ಕಡೆ ತಿರ್ಗೋ.
ಅಮ್ಮ ಕಾಲ್ ನೋವುತ್ತಿದೆ ಅಮ್ಮ.
ಬಾ ಇಲ್ಲಿ, ಇಲ್ಲಿ ಕುತ್ಕೊಳ್ಳೋಣ ಬಾ, ಇಲ್ಲಿ ಕುತ್ಕೊಳ್ಳೋಣ ಬಾ. ಇಲ್ಲಿ ಇಲ್ಲೇ ಕೂತಿದ್ದೀನಿ ನಾವು ಅವಾಗ್ಲೇನೆ.
ಇರು ಅನುಷಾ, ಇಲ್ಲಿ ವಿಡಿಯೋ ಮಾಡ್ತೀನಿ.
ಹಾ, ಇಡು ಇಡು ಪ್ರೀತು.
ಅಮ್ಮ ನಂಗೆ ಎರಡು ಬೇಡ ಅಮ್ಮ, ಅವರೇ ತಿನ್ನಕ್
ಹ್ಞೂ, ಸುಮ್ನೆ ಇರು, ನಿಂಗೆ ಬೇಡ.
ಬಾ, ನಾನು ಕೊಡ್ತಿದ್ದೀನಂತ ಅವ್ರಿಗೆ.
ಪ್ರಿಯಾ ಹೇಳ್ಮೇಲೆ ಬಾಯಿ ಪ್ರಿಯಾ ನೀನು.
ಪ್ರಿಯಾ ಜಾಸ್ತಿ ಆಯ್ತು, ಸುಮ್ನೆ ಇರೋ, ನಾವೇ ತಿಂತೀವಿ.
ಒಂದ್ ನಿಮಿಷ ನಮ್ಮ.
ಪ್ರೀತಿ ಇರೋ, ಪ್ರೀತು, ಒಂದ್ಸರಿ ಕುತ್ಕೋತೀವಿ. ನೀವು ಒಸಿ ಕಾಲ ಬರ್ಲಿಲ್ಲ, ಎಷ್ಟು ಸ್ಟ್ರೈನ್ ಆಗಿದ್ ಗೊತ್ತಾ?
ಅಯ್ಯೋ, ವಿಡಿಯೋ ಕ್ಲಾರಿಟಿನೇ ಇಲ್ಲ ಇದು ಅನುಷಾ.
ಯಪ್ಪ ದೇವ.
ಹಾ ಹಾ ಹಾ, ಬರ್ತೈತೆ.
ನಮ್ದು ವಿಡಿಯೋ ಕಂಪ್ಲೀಟ್ ಆಯ್ತು. ಇವಾಗ ಕಚೋರಿ ತಿಂದು ಮನೆಗೆ ಹೊರಡ್ಬೇಕು. ಈಗ ಏನಾದ್ರು ಸ್ನಾಕ್ಸ್, ಇನ್ನ ಏನಾದ್ರು ಸ್ನಾಕ್ಸ್ ನ ಕೊಡ್ಸಿ ಮಕ್ಳಿಗೆ ಮನೆಗೆ ಹೊರಡ್ತೀವಿ ಆಯ್ತಾ?
ಕಾಲೆಲ್ಲ ಫುಲ್ ನೋವ್ತಿದೆ ನನ್ಗೆ.
ಇನ್ನೊಂದು ಫಸ್ಟ್ ವಿನ್ನರ್ ನಾನೇ. ನೀ ಹೇಳ, ನೀ ನನ್ ವಿಡಿಯೋಗೆ ವಿನ್ನರ್ ಹಿಂಗ್ ಹೇಳ, ನೀ ವಿನ್ನರ್ ಯಾರು ಹೇಳ.
ನಮ್ಮಮ್ಮನೇ ವಿನ್ನರು. ನಮ್ಗೆ ಫೋನ್ ಎತ್ಕೊಂಡ್ಬಿಟ್ಟು ಅಷ್ಟ್ ಟೆನ್ಷನ್ ಕೊಟ್ಟು ಎಷ್ಟು ಓಡಾಡಿದೀವಿ ಗೊತ್ತಾ? ಪ್ರಾಮಿಸ್ ಅಮ್ಮ, ನಾನು ಎಷ್ಟು ಕಾಲ್ ಮಾಡ್ತಿದೀವಿ ಗೊತ್ತಾ?
ನಾವಿಲ್ಲ, ನಾವು ನಿಮ್ಗೋಸ್ಕರ ಬಂದಿದೀವಿ, ಇವ್ರಿಗೋಸ್ಕರ ಬಂದಿದೀವಿ. ಬೇಕಾದ್ರೆ ವಿಡಿಯೋ ಚೆಕ್ ಮಾಡ್ಕೊಳ್ಳಿ. ಇವತ್ತಿನ ವಿನ್ನರು ನಾವೇ. ನೀನೆಲ್ಲ ಹುಚ್ಚಿ ಮಾಡಿ ನನ್ನನ್ನ ಹೆಂಗ್ ಹುಚ್ಚಿ ಮಾಡಾಕಿದ್ಯಾ ಗೊತ್ತಾ?
ಹೋಗವಾಗ ಎಷ್ಟು
ನೀನು ಫ್ರೆಶ್ ಆಗಿ ಕಾಣಿಸ್ತಿದ್ಯಾ, ನನ್ನ ನೋಡಿ ಹೆಂಗ್ ಕಾಣಿಸ್ತಿದೀನಿ ಅಂತ.
ಅಲ್ಲಿ ಇಡ್ಲಿ ತಗೊಳ್ಳೋವಾಗ ಒಂದೆರಡು ಟಿಶ್ಯೂ ಎತ್ಕೊಂಡ್ ಬಂದ್ವಿ ಹೋಟೆಲಲ್ಲಿ.
ಅಟ್ಲೀಸ್ಟ್ ಒಂಚೂರು ಮುಖನಾದ್ರು ತೊಳ್ಕೊಂಡ.
ಎಂತದು ತೊಳಿಲಿಲ್ಲ.
ನಾನಂತೂ ಹುಚ್ಚಿ ಥರ ಹಿಂಗೆ ಇಟ್ಕೊಂಡು ಸುತ್ತಿದ್ದೀನಿ. ಅವ್ನಿಗೆ ಹೆಲ್ಪ್ ಮಾಡಲಿಲ್ಲ ತರಲೆ ನನ್ನ ಮಗ. ಅವನೊಂಥರ ನಾಚಿಕೆ ಅವನಿಗೆ.
ಮತ್ತೆ ಏನಕ್ಕೆ ಹತ್ಕೊಂಡೋದ್ರಿ?
ಆಮೇಲೆ ಆಮೇಲೆ ಸರಿ ಹೋದ.
ನೋಡಿ, ಎಲ್ಲ ಮುಗಿಸ್ಕೊಂಡು ಟಾಸ್ಕ್ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ 8:30 ಆಯಿತು.
ಛೇ, ಸೋತ್ಬಿಟ್ನಲ್ಲ ನಿನ್ ಮುಂದೆ.
ನನ್ನ ಮುಂದೆ ಮಗಳೇ ಸೋತಿ, ನಾನು ಗೆಲ್ಬೇಕನ್ನಿ. ನಾವು ನಮ್ಮ ಆಟ ಬಿಡಬಾರ್ದು. ಮಗಳು ಅಂತ ಯಾಕೆ ನೀನು ಬಿಡಬೇಕು? ಗೇಮ್ ಗೇಮ್ ಹೆಂಗೆ ಅನ್ನೋದಾಗಿದ್ರೆ ಮನೇಲಿ ಇರಬೇಕು.
ಅತ್ತೆ ಹೆಂಗ್ ಬಂದಿದೆ?
ಇದೇನು ಪ್ರಿಯ ಹಿಂಗಾಗೈತೆ?
ಏನ್ ಹಾಕೊಂಡಿದ್ದೆ? ಶೂನಾ?
ಶೂನೇ ಹಾಕೊಂಡಿದ್ದೆ, ಫುಲ್
ಹ್ಞೂ
ನೀ ಫುಲ್
ಉರಿತೈತೆ.
ಪ್ರಿಯಾ, ನೀನು ಅಷ್ಟೊಂದು ಟೈಟ್,
ಟೈಟ್ ಮಾಡ್ಕೊಂಡಿದ್ಯಾ ಪ್ರಿಯಾ?
ಟೈಟಾ ನೋಡು, ಅದು ಫುಲ್ ಲೂಸ್ ನಂಗೆ ಎರಡು ಶೂನುವೆ.
ಮತ್ತೇನಕ್ಕೆ ಹಂಗಾಗಿದೆ?
ನಂಗೆ ಹಂಗೆ ಜಾಸ್ತಿ ನಡೆದ್ರೆ ಕಾಲು ನೋವಾಗುತ್ತೆ.
ನೀನು ಹಿಂಗೆ
ಮತ್ ಸ್ಲಿಪ್ಪರ್ ಹಾಕೊಳ್ಳೋದ್ ತಾನೆ ನೀನು?
ಸ್ಲಿಪ್ಪರ್ ಹಾಕೊಳ್ಳಿ, ಶೂ ಹಾಕೊಳ್ಳಿ, ಹಂಗೆ ಆಗೋದು ನನ್ನ ಕಾಲು ಜಾಸ್ತಿ ನಡೆದ್ರೆ.
ಅದು ಇಲ್ಲಿ ಕಣೆ ಕಪಿ, ಇಲ್ಲ ಆಗಿರೋದು ಅದು
ಹಂಗಾರೆ ನೀನು ನಡೆಯೋಂಗೆ ಇಲ್ಲ ಅನ್ನೋ.
ಹಿಂಬಡಿ
ಶೂದಾಗಿರೋದು.
ಇಂಬಡಿ ಇಂಬಡಿ ಇಂಬಡಿ
ಊದೈತ್ ನೋಡಿ ಲೂಸಿ. ಇಲ್ಲಿ ಶೂ ಹಾಕೊಂಡಿದ್ರೆ ಇಲ್ಲಿ ತಾನೆ ಊದೋದು.
ಮೋಸ್ಟ್ಲಿ ಇದು ಟೈಟ್ ಆಗಿತ್ತು ಅನ್ಸುತ್ತೆ.
ಅಮ್ಮ ಟೈಟ್ ಇಲ್ಲ ಅಮ್ಮ, ತೋರಿಸ್ತೀನಿ.
ಇಲ್ಲ, ಟೈಟ್ ಇಲ್ಲ, ಲೂಸ್ ಇದೆ ಒಂಚೂರು.
ಅವಳಿಗೆ ಲೂಸ್, ನನಗೆ ಇಲ್ಲ.
ಚೆನ್ನಾಗಿ ನಡೆದಿದ್ದೀವಲ್ಲ ಅದಕ್ಕೆ. ಕಮ್ಮಿ ಅಂದರೆ ಇವತ್ತು 4-5 ಕಿಲೋಮೀಟ್ರ್ ನಡೆದಿದ್ದೀವಾ.
ಜಾಸ್ತಿ ನಾನು ಅವಳು ಜಾಸ್ತಿ ನಡೆದಿದ್ದೀವಿ.
ಓಕೆ ಫ್ರೆಂಡ್ಸ್, ಇವತ್ತು ನನ್ನ ಮಗಳದು ಫಸ್ಟು ವ್ಲಾಗ್ ಮಾಡ್ತಾ ಇರೋದು.
ಅನುಷ್ ಅಮ್ಮ ಹಂಗೆ ಗೀಸರ್ ಆನ್ ಮಾಡಮ್ಮ.
ನನ್ನ ಮಗಳಿಗೆ ನೀವು ಕೂಡ ಸಪೋರ್ಟ್ ಮಾಡಿ, ಅವಳನ್ನ ಬೆಳೆಸ್ಬೇಕು ಚೆನ್ನಾಗಿ. ಅವಳಿಗೇನು ಅದು ತಪ್ಪಿದರೆ, ಇಲ್ಲ ನೀವು ಚಾಲೆಂಜಸ್ ಕೊಡೋದಾದರೆ ಚಾಲೆಂಜಸ್ ಕೊಡಿ ಅವಳಿಗೂ. ಅವಳ ಚಾನಲ್ಗೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿನ್ನ ಚಾನಲ್ ನೇಮ್ನ ನೀನೇ ಹೇಳ್ಬಿಡಮ್ಮ,
ಆಯಾ ಮನು.
ನೀನು ಕರೆಕ್ಟಾಗಿ ಹೇಳು ಬಾ.
ಅದು ಇದು ಕೊಟ್ಟು ಹೇಳ್ಬೇಕು, ಆಯಾ ಮನು ಅಂತ ಇದೆ. ಈಗಲೇ ಅದು ಸಡನ್ ಆಗಿ ತೋರ್ಸೋದಿಲ್ಲ, ಕರೆಕ್ಟು ಟೈಪ್ ಮಾಡ್ಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿ ಅದು.
ಹಾಂ ಓಕೆ ಆಯಿತು ನಿಂದು ಇದು. ಓಕೆ ಫ್ರೆಂಡ್ಸ್, ನಾನು ಅವಳ ಚಾನಲ್ ನೇಮ್ನ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕ್ತೀನಿ. ಅವಳಿಗೂ ಸಪೋರ್ಟ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ. ಹೀಗೆ ನಮ್ದೇನಾದ್ರು ತಪ್ಪಿದರೆ ದಯವಿಟ್ಟು ಅದಕ್ಕೆ ಕಮೆಂಟ್ಸು ಕೂಡ ಕೊಡಿ. ಏನಿದೆ ಸರಿ ಮಾಡ್ಕೋತೀವಿ, ಮಿಸ್ಟೇಕ್ನ ಸರಿ ಮಾಡ್ಕೋತೀವಿ, ಆಯಿತಾ?
ಮಿಸ್ಟೇಕ್ ಸರಿ ಮಾಡ್ಕೊಳ್ಳಿ.
ಇವತ್ತಿನ ಬ್ಲಾಗ್ನ ಇಲ್ಲಿಗೆ ನಿಲ್ಲಿಸಲ್ಲ, ಅಡುಗೆ ಮಾಡಬೇಕೀಗ.
ಅಮ್ಮ ಬೇಡ ಬಿಡಮ್ಮ, ಇವತ್ತೇನು ಚಿಕನ್ ಮಾಡಬೇಡಿ.
ಅಡುಗೆ ಬೇರೆ ಮಾಡಬೇಕು. ಏನು ಈಗ
ನಂಗೇನಿಲ್ಲಕ್ಕಾಗ್ತಿಲ್ಲ, ಅಮ್ಮಂಗೆ ಇನ್ನು ಹೆಂಗಾಗುತ್ತೆ?
ಮಾಡ್ತೀನಿ ಬಿಡು ನಾನು. ಒಂದು ಚಿಕನ್ ತಗೊಂಡ್ಬಿಡೋಗಪ್ಪ, ಈಗ ಚಿಕನ್ ತಂದ್ಬಿಡೋಗು.
ಅಲ್ಲ ಅಮ್ಮ ಖಾರ
ಭಾನುವಾರ ಪಾಪ ಏನೂ ತಿಂದಿಲ್ಲ.
ಅನುಷ ವಾಶ್ರೂಮ್ಗೆ ಹೋಗ್ಬಾ, ನಾನು ಸ್ನಾನ ಮಾಡಬೇಕು.
ಬೆಳಗ್ಗೆ ಒಂಚೂರು ಉಪ್ಪಿಟ್ಟು ಮಾಡಿಕೊಟ್ಟಿರೋದು ಅಷ್ಟೇ. ಅವಕ್ಕೆ ಪಾಪ ಏನೂ ತಿಂದಿಲ್ಲ ಅವ್ರೂ ಸರಿಯಾಗಿ.
ಚಿಕನ್ ಯಾರು ಬೇಡ ಅಂತವ್ರೆ.
ಬಾ, ನೀನು ತಿಂತೀರ ಬಾ. ಒಂಚೂರು ಗೊಜ್ಜಂಗೊಂದು ಏನಾರು ಮಾಡ್ಬಿಟ್ಟು ಚಾಪ್ಸ್ ಮಾಡಿಕೊಟ್ಬಿಡ್ತೀನಿ ಬಾ.
ನಂಗೇನು ಬೇಡ, ನನ್ ಕೆಮ್ಮು, ನಂಗೂ ಬೇಡ. ಇಲ್ಲ, ನಿನಗೆ ಬೇಕು.
ಚಾಪ್ಸ್ ಮಾಡಿ ಇದು ಇಲ್ಲ, ಏನಾದರೂ ಮಾಡಲೇಬೇಕು ಪೃಥ್ವಿಗೆ ಊಟಕ್ಕೆ, ಅಡುಗೆ
ಅಡುಗೆ ಮಾಡಲೇಬೇಕು.
ಬಾ, ಯಾವ್ದಾರು ವೆಜ್ಜಲ್ಲಿ ಏನಾರು ಹೋಗಿ ಮಾಡು.
ಮಾಡಲೇಬೇಕು, ಚಿಕನ್ನೇ ಅಂತಲ್ಲ. ನಾನು ಎದೆ ಹೇಳ್ತಾ ಅಲ್ವಾ, ಅಡುಗೆನಲ್ಲಿ ವೆಜ್ಜಾರು ಮಾಡಲೇಬೇಕು, ನಾನ್ ವೆಜ್ಜಾರು ಮಾಡಲೇಬೇಕು. ಅದಕ್ಕೇನೆ ಬಾಯಿಲಿ ಒಂದು ಹಾಂ ಹೋಗು.
ಚಿತ್ರಾನ್ನ ಮಾಡು.
ಯಾವಾಗ ತಿಂತಾಳೆ ನಿಮ್ಮ ಅಕ್ಕ ಚಿತ್ರಾನ್ನ ಮಾಡಿ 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 ನನಗೆ ಚಿತ್ರಾನ್ನನೇ ಬೇಡ ಅನ್ನಿಸ್ಬಿಟ್ಟೈತೆ ನನಗೆ.
ಚಿತ್ರಾನ್ನ ಜಿಗುಪ್ಸೆ ಆಗ್ಬಿಡಿದೆ,
ರೈಸ್ ಐಟಮೇ ಬೇಜಾರಾಗ್ಬಿಟ್ಟೈತೆ.
ಜಿಗುಪ್ಸೆ ಆಗ್ಬಿಡಿದೆ ಅನುಷಾ, ಮಾಡಿ
ತಗೊಳವ,
ಎಷ್ಟು ಗಂಟೆ ನೋಡು, ಅಪ್ಪನೇ ಬಂದು ಅಪ್ಪನೇ ಬಂದ್ಬಿಡುತ್ತೆ.
ಮಾಡಿ.
ನಿಮ್ಮ ಅಪ್ಪನ ಕತೆ ಬಿಟ್ಟಾಕು, ನೀನು ಹೋಗು.
ಆಯ್ತಿಲ್ಲ ಕೇಳಲ್ಲ.
ಅಯ್ಯೋ ಅವನು ಹೆಂಗಾಗವನೆ.
ನಾವು ಅಟ್ಲೀಸ್ಟ್ ಒಂಚೂರು ನಡಿಯೋಕಾರ ನಡಿತೀವಿ, ನಿಮಗೆ ಕಷ್ಟ ಆಗಿರುತ್ತೆ ನಮ್ಗಳಿಗಿಂತ.
ತಳವ ಇಲ್ಲಿ 1.5 ಕೆಜಿ 1.5 ಕೆಜಿ ತರಿಸ್ಲಾ?
ಜಾಸ್ತಿ ಈ ಲೆವೆಲ್ಗೆ ನಡೆದ ಅಭ್ಯಾಸ ಇರಲ್ಲ. ಏ ಏನಕ್ಕೆ?
1 ಕೆಜಿ 1 kg ಅಂದರೆ 100 ಇದು 200 ರೂಪಾಯಿ ಸಾಕು.
ಒಂದು ಬೇಡ, ಉಳಿಯುತ್ತೆ ಅದು ಉಳಿಯುತ್ತೆ.
ಏ ಬಿಡು, ಟ್ಯೂಸ್ಡೇ ಬಿಸಿ ಮಾಡ್ಕೊಂಡು ಹೋಗ್ತೀನಿ.
ಪ್ರೀತಿ ತಾಳ, ಇದಕ್ಕೆ ಎಷ್ಟು ಬರುತ್ತೆ ಅಷ್ಟು ತಗೊಂಬೋಗದ ಹೇಳಿ. 200 ರುಪೀಸಿಗೆ ತಗೊಂಬೋಗ. ಹ್ಞೂ, ಮುದ್ದೆ ಮಾಡ್ತೀನಿ ಬಿಡು.
ಅಮ್ಮ, ಇವತ್ತು ನಿಮ್ಮಿಂದ ನನ್ನಿಂದ ಒಬ್ರು ಸಬ್ಸ್ಕ್ರೈಬರ್ ಆಗ್ತಿದ್ದಾರೆ. ನಾನು ಸ್ನ್ಯಾಪ್ ಹಾಕ್ತಿರೋದಕ್ಕೆ ನೋಡಿ ನಿಮ್ಮ ಯೂಟ್ಯೂಬ್ ಲಿಂಕ್ ಎಲ್ಲ ಕೇಳ್ತಾ ಇದ್ದಾರೆ.
ನನ್ಗೆ thanks ಎಲ್ಲ.
ನನಗೆ ನಿಮ್ಮ ಯೂಟ್ಯೂಬ್ ಲಿಂಕ್ ಕೇಳ್ತಿದ್ದಾರೆ.
ಹೌದಾ? ಹಾಕು ಹಂಗಿದ್ರೆ. ಸಪೋರ್ಟ್ ಮಾಡಲಿ ನಮ್ಗೆ, ನಾವು ಅವರಿಂದನೇ ಬೆಳಿಬೇಕು ಅಲ್ವಾ?
ಅಲ್ಲ, ನಾನು ಎಲ್ಲರಿಗೂ ಲೀಕ್ ಮಾಡ್ತಿದ್ದೀನಿ, ನಿಮಗೆ ಸಪೋರ್ಟ್ ಮಾಡ್ತಿದ್ದೀನಿ, ನನಗೇನಿಲ್ವಾ?
ನಿನ್ಗೇನು ಬೇಕು ಹೇಳು, ಚಿಕನ್ ಮಾಡ್ಕೊಡ್ತೀನಿಲ್ಲ. ನಿನಗೋಸ್ಕರನೇ ಚಿಕನ್ ತರಿಸ್ತಾ ಇರೋದು ಈಗ ನಾನು. ಇಷ್ಟೊಂದು ಸ್ಟ್ರೈನ್ ಆಗಿದ್ರು ನೋಡು, ನಾನು ಹೆಂಗೆ, ನನ್ನ ಅವತಾರ ನೋಡಿ ಹೆಂಗಾಗಿದ್ದೀನಿ ಅಂತ.
ಹಾಕೊಳ್ಳಿ ಒಟ್ನಲ್ಲಿ.
ನಾನು ಯು ಮತ್ತು ಯೂರಿಕಂಡ್ ತೊಗೊಂಡೇನಿ ಆಯಿತಾ. ವಿಗೆ ವಿಕ್ ಚಾಕ್ಲೇಟ್ ತೊಗೊಂಡಿರೋದು ಐತೇನಿ. ಡಬ್ಲ್ಯೂಗೆ ಏನು ಮಾಡಿದೆ, ವಾಟರ್ ನೀರು ಕುಡ್ದೇನಿ ಆಯಿತಾ. ಅದನ್ನು ತೊಗೊಂಡಿರೋದೈತೆ, ಅದು ಯೂರಿಕಂಡ್ ಟ್ಯಾಬ್ಲೆಟು ಮತ್ತು ಇದು ವಿಕ್ಸ್ ಚಾಕ್ಲೇಟ್ ತೊಗೊಂಡಿರೋದೈತೆ. ಆದರೆ ಅದನ್ನು ನಾನು ತಿಂತಿರೋದಿಲ್ಲ ಅಲ್ಲಿ, ಅದು ವಾಟರಿಂದ <laughs> ಕುಡ್ದೆ ಅದಿಲ್ಲ.
ಪರವಾಗಿಲ್ಲ. ಒಟ್ನಲ್ಲಿ ನಮ್ಗಿಂತ ಎಸ್ ಅಂದ್ರೆ ಟೀ ತನಕ ಮಾಡಿದ್ದೀರ ತಾನೆ, ಟ್ಯಾಂಗು ತಗೊಂಡಿದ್ದೀರ ತಾನೆ, ಒಟ್ನಲ್ಲಿ ನೀವೇ ವಿನ್ನು ಬಿಡಿ, ನಮ್ಗೆ ಬಿಡಮ್ಮ, ನೀವು ತಗೊಂಡಿರ್ತೀರ.
ಹಾಂ ಹಾಂ ಟ್ಯಾಂಕು ಏ ಟಿ ಯುನು ಮಾಡಿದ್ದೀನಿ, ವಿನು ಮಾಡಿದ್ದೀನಿ, ಯು ವಿ ಡಬ್ಲ್ಯೂನು ಮಾಡಿದ್ದೀನಿ. ಅದು ಏನಾಗೈತೆ ಅಂದರೆ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಮಾಡಿಲ್ಲ.
ಆದ್ರೆ ಆಗಿಲ್ಲ,
ಇನ್ನೊಂದು ಮಾಡಿಲ್ಲ ಅಂದ್ಬಿಟ್ಟು ಆಫ್ ಮಾಡಿದ್ದೀನಿ, ಅದಾಗೈತೆ ಹಂಗೆ.
ಹಂಗಾಗಿರ
ಗೊತ್ತಾಯ್ತಾ?
ಹೋಗ್ಲಿ ಬಿಡಿ.
ಸಾರಿ, ಅದೊಂದು ಮೂರು ಏನೋ 100% ಮಾಡಿದ್ದೀನಿ.
ಇನ್ನೊಂದ್ಸಲ ವಿಡಿಯೋ ಮಾಡುವಾಗ ಕರೆಕ್ಟಾಗಿ ನೋಡ್ಕೊಂಡು ಮಾಡಿ ಅಷ್ಟೆ.
ಹಾಂ, ನಾನು UVW ಮೂರು ಮಾಡಿದ್ದೀನಿ.
ಎಸ್ಗೆ ಸ್ಟಾಪ್ ಆಗಿದೆ, ನೀವು ಟೀಗೆ ಹೋಗಿದ್ದೀರ ಅಂದ್ರೆ ನೀವೇ ವಿನ್ನು ಬಿಟ್ಟಾಕಿ.
ಆದ್ರೂ ಅಲ್ಲಿ ತನಕ ಮಾಡಿದ್ದು ಒಂದು ವಿಡಿಯೋ ಅಷ್ಟು ಅಂದರೆ ಮಾಡೋಕ್ಕಾಗಿಲ್ಲ ಅಂತಲ್ಲ, ಅದು ಹೆಂಗೆ ನಾವು ಆನ್ ಮಾಡಿದ್ದೀನೋ ಬಿಟ್ಟಿದ್ದೀನೋ ಗೊತ್ತಾಗಿಲ್ಲ. ಅವನು ನಾಚ್ಕೊಂಡು ನಾಚ್ಕೊಂಡು ಮಾಡಿಲ್ಲ ನೀ. ನನ್ಗೆ ಅದೇ ಪ್ರಾಬ್ಲಮ್ ಆಗಿದ್ದು. ಇಲ್ಲ ನನ್ಗೆ ಒಬ್ಬರು ಆ ಥರ ಪಾರ್ಟ್ನರ್ ಸಿಕ್ಬಿಟ್ಟಿದ್ರೆ ಇನ್ನೂ ಫಾಸ್ಟಾಗಿ ಮಾಡಿಬಿಡುವೆ.
ಇದು ಪಾರ್ಟಿ ನೀವು ಗೆದ್ದಿರೋದಕ್ಕೆ. ಏನು
ಬನ್ನಿ, ಈಗ ಚಿಕನ್ ಚಾಪ್ಸ್ ಮಾಡಿದ್ದೀನಿ, ವೈಟ್ ಗೀ ರೈಸ್ ಮಾಡ್ತಾಯಿದ್ದೀನಿ ಆಯಿತಾ.
ಅಲ್ವಾ ಮೊಬೈಲು ಅವರು.
ಅದೇ ನಿಮಗೆ ಪಾರ್ಟಿ. ನನಗಂತೂ ಸಖತ್ ಸ್ಟ್ರೈನ್ ಆಗೈತೆ. ಬಂದು ನಿಮಗೆ ಚಿಕನಲ್ಲಿ ಅಡುಗೆ ಮಾಡಿಕೊಡ್ತಿದ್ದೀನಿ, ಅದನ್ನು ಖುಷಿ ಪಡು ನೋಡನಿ. ಹಾಂ, ಖುಷಿ.
ಇಂಥ ಮಕ್ಕಳು
ಹಾಂ, ಚಾಲೆಂಜಿಂಗ್ ವ್ಲಾಗಲ್ಲಿ ನಾನು ವಿನ್ ಆಗಿದ್ದೀನಿ, ನನ್ನ ಮಗಳೂ ಹೆಚ್ಚು ಕಮ್ಮಿ ವಿನ್ ಆಗಿದ್ದಾಳೆ. ಅವಳು ಚೆನ್ನಾಗಿ ಮಾಡಿದ್ದಾಳೆ. ಫಸ್ಟು ಟೈಮ್ ಅವಳು ಹೊರ್ಗಡೆ ಬಂದು ಅದು ಒಬ್ರ ಹತ್ರ ಜಗಳ ಮಾಡಿರೋದು ಲೈಫು ಹಿಸ್ಟ್ರಿನಲ್ಲಿ ಇದೆ ಫಸ್ಟು.
ಜಗಳ ಅಂತ ಅಲ್ಲಮ್ಮ, ಮಾತಾಡ್ದೆ ಏನಕ್ಕೆ?
ಯಾರಿಗೋ ಬೈದು ಬಂದವಳೆ.
ನಾವು ಮಾಡಿಲ್ದಿರೋದನ್ನ ಯಾಕೆ ಒಪ್ಕೋಬೇಕು?
ಏ ಸ್ವಲ್ಪ ಬಿಡವ.
ಅವ್ರದ್ದು ವಿಡಿಯೋನೇ ಮಾಡಿಲ್ಲ, ವಿಡಿಯೋ ಮಾಡ್ತಿದ್ಯಾ ವಿಡಿಯೋ ಮಾಡ್ತಿದ್ಯಾ ಅಂತ ಇದು ಮಾಡಿದ್ರು.
ಹಾಂ, ಅದವಳಿಗೆ ಬೇಜಾರಾಯ್ತು. ಯಾಕಂದರೆ ಅವಳು ಎಲ್ಲೂ ಹೊರಗಡೆ ಮಾತಾಡ್ದವಳೆಲ್ಲ ಸಖತ್ ಸೈಲೆಂಟ್ ಆಗಿದ್ದು, ಇನ್ನು ವೈಲೆಂಟ್ ಆಗ್ತಾಳೆ ಅಂದ್ಕೊಂಡಿದ್ದೀನಿ.
ಸುಮ್ ಸುಮ್ಮನೆ
ಹಾಂ, ಸುಮ್ಮನೆ ಅಲ್ಲ, ಏನೋ ಎಲ್ಲರೂ ಮಾತಾಡಲೇಬೇಕು ಅಲ್ವಾ ಆ ಟೈಮಲ್ಲಿ. ಓಕೆ, ಇವತ್ತು ನಾವು ಮಾಡಿರೋ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ, ಅದು ಚಾಲೆಂಜಿಂಗ್ ವ್ಲಾಗ್ ಇದು ಆಯಿತಾ. ಅಮ್ಮ ಮಗಳದು, ನನ್ನ ಮಗಳೇ ವಿನ್ ಆಗಬೇಕಿತ್ತು, ಇಲ್ಲ.
ಅಯ್ಯೋ ಚಾಲೆಂಜ್ ಅಂದ್ರೆ ಆ ಥರ ಏನಿಲ್ಲ, ನಂಗೇನು ಬೇಜಾರಿಲ್ಲ.
ಆಯಿತು, ಓಕೆ. ಅವಳು ಎಫರ್ಟ್ ಹಾಕಿ ಅವಳು ಚೆನ್ನಾಗಿ ಮಾಡಿದ್ದಾಳೆ, ಅವಳಿಗೆ ಸಪೋರ್ಟ್ ಆಗಿ ಅವಳು ಮಾಡಿದ್ದಾಳೆ.
ಇಲ್ಲ, ನಾನೇನು ಮಾಡಿಲ್ಲ.
ನನ್ನ ಮಗನೂ ಮಾಡಿದ. ನನಗೆ ಸ್ವಲ್ಪ ನಾಚಿಕೆ ಇತ್ತು, ಹಂಗಾಗಿ ಅವನು ವೀಡಿಯೋ ಮಾಡೋಕ್ಕೂ ಬರಲಿಲ್ಲ, ಇಟ್ಕೊಳ್ಳೋಕ್ಕೂ ಬರಲಿಲ್ಲ. ಅವ್ನಿಗೇನೋ ಮುಜುಗರ ಐತಂತೆ, ನೀವೇ ಮಾಡ್ಕೋತೀರಾ ಅಂತಾನ ಅನ್ಕೊಂಡಂತ ಅವನು ವೀಡಿಯೋನ. ಇಷ್ಟು ದಿನ ನಾನೇ ಹಿಂಗೆ ಕೈಲಿಟ್ಕೊಂಡು ನನಗೆ ನಾನೇ ಮಾಡ್ಕೋತಿದ್ನಲ್ಲ, ಹಂಗೆ ಅನ್ಕೊಂಬಿಟ್ಟವ್ ನಾನು. ಹೋಗ್ಲಿ ಬಿಡು. ಅವಳ ಚಾನಲ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ, ದಯವಿಟ್ಟು ಅವಳು ಹೊಸ್ದಾಗಿ ಇವತ್ತು ಫಸ್ಟು ವ್ಲಾಗ್ ಮಾಡಿರೋದವಳು, ಅವಳಿಗೆ ನೀವು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ತುಂಬ ತುಂಬ thanks ನಿಮಗೆ ನಮ್ಮ ವೀಡಿಯೋ ನೋಡಿದ್ದಕ್ಕೆ. ಬಾಯ್.